ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ಈ ದಿನದ ನನ್ನ ಅಡುಗೆ ಮನೆಯ ರೆಸಿಪಿ ಅಂತ ಹೇಳಿದ್ರೆ ಹೆಸರುಕಾಳು ಬೇಳೆಯೊಂದಿಗೆ ಸಬ್ಬಸಿಗೆ ನುಗ್ಗೆ ಸೊಪ್ಪು ಹಾಕಿ bassaru ಪಲ್ಯ ಮಾಡೋದು. ಈಗ ನಾನಿಲ್ಲಿ ಒಂದು ಈ ಥರ ಒಂದು ತಪ್ಪಲೆಲ್ಲೇ ನೀರು ಕುದಿಯೋಕ್ಕಿಟ್ಕೊಂಡು ಬೇಳೆ ಹಾಕಿ ಒಂದು 2 ನಿಮಿಷದ ನಂತರ ಹೆಸರು ಕಾಳು ಬೆಚ್ಚಗೆ ಮಾಡ್ಕೊಂಡು ಹಾಕಿದ್ದೀನಿ. ಎಷ್ಟು ಅಂತ ಹೇಳಿದ್ರೆ ಒಂದು ಅರ್ಧ ಅರ್ಧ ಪಾವು ಹಾಕ್ಕೊಂಡಿದ್ದೀನಿ. ಹಾಗೆ ಇವಾಗ ಅದು ಒಂದು ಅರ್ಧ ಮುಕ್ಕಾಲು ಬೇಯ್ತಿದ್ದ ಹಾಗೆ ಇದು ನುಗ್ಗೆ ಸೊಪ್ಪು ಮತ್ತು ಒಂದು 2 ಕಟ್ಟು ಸಬ್ಬಸಿಗೆ ಸೊಪ್ಪು, ಒಂದಿಷ್ಟು ನುಗ್ಗೆ ಸೊಪ್ಪು ಎರಡು ಚೆನ್ನಾಗಿ ಬಿಡಿಸ್ಕೊಂಡು ಒಂದು ಎರಡೆರಡು ಸಲ ಚೆನ್ನಾಗಿ ತೊಳ್ಕೊಂಡು ಈಗ ನಾನು ಹಾಕಿದ್ದೀನಿ ಇದಕ್ಕೆ. ಹಾಗೆ ಈ ಬೇಳೆ ಮತ್ತು ಹೆಸರು ಕಾಳು ಬೇಯಬೇಕಾದ್ರೆ ಒಂದೆರಡು ಸ್ಪೂನ್ ಎಣ್ಣೆ ಮತ್ತು ಚೂರು ಅರಿಶಿನ ಹಾಕಿದ್ದೀನಿ, ಅದು ಕಟ್ಟು ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಅಂತ. ನೋಡಿ, ಇಲ್ಲಿ ಬೇಳೆ, ಹೆಸರು ಕಾಳು, ನುಗ್ಗೆ ಸೊಪ್ಪು, ಸಬ್ಬಸಿಗೆ ಇಷ್ಟು ಹಾಕಿ ಈ ಪಾತ್ರೆಯಲ್ಲೇ ಬೇಯಿಸ್ತಿದ್ದೀನಿ. ಈಗ ಇನ್ನೊಂದು 2 ನಿಮಿಷಕ್ಕೆ ಇದು ಈ ಬೇಳೆ ಹೆಸರು ಕಾಳು ಹೀಗೆ ಬಿರಿದು ಒಡೆದಾಗ ಕಾಳು ಕಾಳು ಇದ್ದಂಗೆ ಬಸಿಬಾರ್ದು, ಇದು ಚೆನ್ನಾಗೆ ಬಿರಿದು ಹೀಗೆ ಬೆಂದುಬಿಟ್ಟು ಅದು ಬಿರಿಯುತ್ತೆ. ಆವಾಗ ಇದನ್ನು ನಾವು ಬಸ್ಕೊಂಡು ಇದ್ರ ಕಟ್ಟನ್ನು bassaru ಮಾಡ್ಕೊಳ್ಳೋದು. ಹಾಗೆ ಇದು ಈ ಸೊಪ್ಪು ಬೇಳೆನೆಲ್ಲ ಪಲ್ಯ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳಿ ನೋಡೋಣ. ಈಗ ಇದು ಬೆಂದಿದೆ, ಇದಕ್ಕೆ ಒಂದಿಷ್ಟು ಉಪ್ಪು ಹಾಕೋಣ. ಎಷ್ಟು ಸದ್ಯಕ್ಕೆ ಸಾರೆಲ್ಲ ಆದಮೇಲೆ ಮತ್ತೆ ಬೇಕಾದ್ರೆ ಹಾಕೋಬೋದು. ನೋಡಿ, ಈಗ ಬಸ್ದು ಬಿಡಬೇಕು. ಈಗ ಚೆನ್ನಾಗೆ ಬೇಳೆ, ಹೆಸರು ಕಾಳು, ಸೊಪ್ಪು ಎಲ್ಲ ಚೆನ್ನಾಗಿ ಬೆಂದಿದೆ ನೋಡಿ. ಹೀಗೆ ಆಮೇಲೆ ಕಟ್ಟು ಸಹಿತ ಚೆನ್ನಾಗಿ ಬಿಟ್ಕೊಂಡಿದೆ. ಈಗ ಇದನ್ನು ಕಣ್ಕಣ್ಣಿಂದು ಒಂದು ಪಾತ್ರೆ ಇರುತ್ತೆ ನೋಡಿ, ಅದರಲ್ಲೇ ಹಾಕಿ ಎಲ್ಲ ಬಸ್ದು ಕಟ್ಟು ಬೇರೆ, ಈ ಸೊಪ್ಪು ಬೇಳೆ ಬೇರೆ ಮಾಡಿಕೊಂಡು ಆಮೇಲೆ ಅದಕ್ಕೆಲ್ಲ ಒಗ್ಗರಣೆ ಹಾಕೋಂಥದ್ದು. ನೋಡಿ, ಈಗ ಕಟ್ಟು ಮತ್ತು ಸೊಪ್ಪು ಬೇಳೆನ ಬೇರ್ಪಡಿಸ್ಕೊಂಡಾಯಿತು. ಕಟ್ಟು ಹೀಗೆ ಬಸ್ತಿಟ್ಕೊಂಡಿರೋದು, ಹಾಗೆ ಬೇಳೆ ಮತ್ತು ಸೊಪ್ಪುಗಳನ್ನು ಈ ಥರ ಸಪ್ರೇಟ್ ಮಾಡ್ಕೊಂಡಿರೋದು. ಈಗ ನಾನು ಈ ಸೊಪ್ಪು ಬೇಳೆಗೆ ಒಗ್ಗರಣೆ ಹಾಕೋದು ಏನೇನು ತುಂಬ ಸಿಂಪಲಾಗಿ ಒಂದು 3-4 ವಸ್ತುವಿಂದ ಹಾಕೋಂಥದ್ದು ತೋರಿಸ್ತೀನಿ. ಹಾಗೆ ನಾನು ಈ ಪಲ್ಯಕ್ಕೆ ಒಂದಿಷ್ಟು ಕಾಯಿ ತುರಿದು ಇಟ್ಕೊಂಡಿದ್ದೀನಿ ಕಾಯಿ ಹಾಕೋಕ್ಕೆ. ಆದರೆ ಈ ಕಾಯಿದು ಒಂದು ಹಾಲನ್ನು ನಾವು ಕೈಯಲ್ಲೇ ಹಿಂಡಿಬಿಟ್ಟು ಈ ಬಸ್ಸಾರಿಗೆ ಸೇರಿಸೋದು ತುಂಬ ರುಚಿ ಕೊಡುತ್ತೆ ಇದು. ನೋಡಿ, ಇದು ಹೀಗೆ ಹೀಗೆ ಇದನ್ನು ಈ ಪಲ್ಯಕ್ಕೆ ಹಾಕೋದು, ಕೈಯಲ್ಲೇ ಹಿಂಡೋದು, ಏನು ರುಬ್ಬಂಗಿಲ್ಲ.
ಚೂರು ಕಾಯಿ ಬಿದ್ದರೂ ಏನಾಗಲ್ಲ, ರುಚಿ ಇರುತ್ತೆ. ನೋಡಿ, ಇವಾಗ ಆ ಹಾಲನ್ನು ಅದಕ್ಕೆ ಹಿಂಡಿ, ಆ ಹಿಂಡಿದ್ದು ಇದಿರುತ್ತಲ್ಲ ಹಸಿ ಕಾಯಿ ತುರಿನ ಈ ಪಲ್ಯಕ್ಕೆ ಸೇರಿಸೋದು. ಈಗ ಪಲ್ಯಕ್ಕೆ ಒಗ್ಗರಣೆ ಹಾಕ್ತೀನಿ. ಒಲೆ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಗ್ಗರಣೆ ಹಾಕೋಂಥದ್ದು. ಒಂದು 3-4 ಸ್ಪೂನು ಅಂದರೆ ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಚೆನ್ನಾಗಿ ಇದರಲ್ಲೇ ಹುರುಕ್ಲು ಆಗೋ ಹಾಗೆ ಎಣ್ಣೆ ಹಾಕಬೇಕು. ಆಮೇಲೆ ಇದಕ್ಕೆ ನಾನು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಬೇಡ ಅಂತ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋರು ಹಾಕ್ಕೋಬೋದು. ಒಣಮೆಣ್ಸಿನ್ಕಾಯಿ ಒಂದೆರಡು ದಪ್ಪ ಈರುಳ್ಳಿ, ಇದೊಂದು ಸ್ವಲ್ಪ ಖಾರ ಇದೆ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಅದಕ್ಕೂ ಮುಂಚೆ ಇದಕ್ಕೆ ಒಂದು 4 ಕಡಲೆಬೇಳೆ ಹಾಕ್ತೀನಿ. ಇದು ಪಲ್ಯ ಜೊತೆ ಕಡಲೆಬೇಳೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ಹೀಗೆ ನೋಡಿ, ಕಡಲೆಬೇಳೆ ಕಾಯ್ತಿದ್ದಂಗೆ ಈರುಳ್ಳಿ ಮೆಣಸಿನ್ಕಾಯಿ ಒಟ್ಟಿಗೆ ಹಾಕ್ತೀನಿ. ಈ ಈರುಳ್ಳಿ ಮೆಣಸಿನ್ಕಾಯಿ ಕಡಲೆಬೇಳೆ ಎಣ್ಣೆ ಇದೆಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಅದೇನು ನಾನು ಸೊಪ್ಪು ಬಸ್ತಿದ್ದು ಸೊಪ್ಪು ಕಾಯಿ ತುರಿ ಎಲ್ಲ ಹಾಕ್ಕೊಂಡಿದ್ನಲ್ಲ, ಅದು ಇದ್ರ ಜೊತೆ ಹಾಕ್ಬಿಟ್ಟು ಮಿಕ್ಸ್ ಮಾಡೋಂಥದ್ದು. ಅದು ಉಪ್ಪು ಹಾಕಿರ್ತೀವಲ್ಲ, ಪಲ್ಯಕ್ಕೆ ಕರೆಕ್ಟ್ ಆಗುತ್ತೆ. ಸಾರಿಗೆ ಸ್ವಲ್ಪ ಉಪ್ಪಿನ ಪುಡಿ ಸೇರಿಸ್ಕೊಂಡ್ರಾಯ್ತು. ಇದು ಹೆಸರು ಕಾಳು, ಸಬ್ಬಸಿಗೆ ಸೊಪ್ಪು, ನುಗ್ಗೆ ಸೊಪ್ಪು, ಬೇಳೆ ಎಲ್ಲ ಹಾಕಿ ಬಸ್ಸಾರು ಪಲ್ಯ ಮಾಡ್ತೀವಲ್ಲ, ತುಂಬ ಆರೋಗ್ಯಕರ, ತುಂಬ ರುಚಿಕರ. ಊಟ ಇನ್ನಷ್ಟು ಮಾಡೋಣ ಅನಿಸುತ್ತೆ. ಮತ್ತು ಸಾರಿಗೆ ಏನಂದರೆ ಸ್ವಲ್ಪ ಹುಣಸೆ ಹಣ್ಣು ರಸ, ಒಂದು ಟೊಮೊಟೊ, ಮತ್ತು ನಾವು ಅದಕ್ಕೇನು ರುಬ್ಬ ಹಾಕಕ್ಕೆ ಹೋಗಲ್ಲ, ಯಾಕೆಂದರೆ ಹುಳಿ ಪುಡಿ ಇರುತ್ತಲ್ಲ, ಹುಳಿ ಪುಡಿ ಅಥವಾ ತಿಳಿ ಸಾರು ಪುಡಿ ಏನಿರುತ್ತೆ ಅದೇ ಹಾಕ್ಬಿಟ್ಟು ಅದು ಕಟ್ಟು ತೆಳ್ಳಗೆ ಮಾಡ್ಕೊಳ್ಳೋಂಥದ್ದು, ರುಬ್ಬೆಲ್ಲ ಹಾಕಲ್ಲ ಅದಕ್ಕೆ. ಪಲ್ಯದ ನಂತರ ಅದು ತೋರಿಸ್ತೀನಿ. ಇದನ್ನು ಚೂರು ಕಾಯ್ತಿದ್ದಂಗೆ ಪಲ್ಯ ಅದೆಲ್ಲ ಸೊಪ್ಪು ಬೇಳೆ ಮಿಕ್ಸ್ ಮಾಡ್ತೀನಿ. ನೋಡಿ, ಈಗ ಈರುಳ್ಳಿ ಮೆಣಸಿನ್ಕಾಯಿ ಕಡಲೆಬೇಳೆ ಒಗ್ಗರಣೆ ಎಲ್ಲ ಚೆನ್ನಾಗಿ ಕಾಯಿತು ಕೆಂಪುಗೆ. ಈಗ ಇನ್ನೇನಿಲ್ಲ, ಇದಕ್ಕೆ ಇದೆಲ್ಲ ಮಿಕ್ಸ್ ಮಾಡೋಂಥದ್ದು. ನಾನೇನು ಹೀಗೆ ತೋರಿಸಿದ್ನಲ್ಲ ಆವಾಗ, ಬೇಳೆಕಾಳು, ಸೊಪ್ಪು, ತೆಂಗಿನ ತುರಿ ಇದನ್ನೆಲ್ಲ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿ ಸಣ್ಣ ಉರಿ ಮಾಡಿಕೊಂಡು ಎಲ್ಲ ಚೆನ್ನಾಗೆ ಮೇಲೆ ಕೆಳಗೆ ಮಿಕ್ಸ್ ಮಾಡಿಕೊಂಡು ಮಾಡಿದ್ರೆ ಪಲ್ಯ ಬಸ್ಸಾರಿಂದು ಪಲ್ಯ ರೆಡಿ ಆಯಿತು ಅಂತ.
ಇದು ಸ್ವಲ್ಪ ಹೀಗೆ ಒಂಚೂರು ನೀರಿನಂಶ ಜಾಸ್ತಿ ಇದ್ದರೂ ಇದೆಲ್ಲ ಮಿಕ್ಸ್ ಆಗಲ್ಲ ಇವರಿಗೆ. ಮತ್ತು ಕಾಯಿ ಬೇರೆ ಸ್ವಲ್ಪ ಹಸಿದೇ ಇರುತ್ತಲ್ಲ, ಹಾಗಾಗಿ ಇದರಲ್ಲೆಲ್ಲ ಹೀಗೆ ನಾವು ಮಿಕ್ಸ್ ಮಾಡಿ ಒಂಚೂರು ಬೆಚ್ಚಗೆ, ಬೆಚ್ಚಗೆ ಅಂದರೆ ಅದು ಹೇಗೋ ಬಿಸಿನೇ ಇರುತ್ತೆ. ಕಾಯೆಲ್ಲ ಹಸಿದು ಬೇಗ ಹಾಳಾಗಲ್ಲ. ಸಾಯಂಕಾಲ ರಾತ್ರಿ ಆದರೂ ಪಲ್ಯ ಏನಾಗಲ್ಲ. ರಾತ್ರಿ ಊಟದ ಟೈಮಿಗೆ ಮತ್ತು ಬಿಸಿ ಮಾಡ್ಕೊಂಡ್ರಾಯ್ತು. ಈಗ ಊಟ ಮಾಡಿ ಉಳಿದಿರುತ್ತಲ್ಲ ನೋಡಿ. ಉಪ್ಪೆಲ್ಲ ಕರೆಕ್ಟ್ ಇದೆ ಇದಕ್ಕೆ. ಅವಾಗ ಉಪ್ಪು ಹಾಕಿದ್ನಲ್ಲ ನಾನು. ಸಾರಿಗೆ ಕಟ್ಟಿಗೆ ಮಾತ್ರ ಸ್ವಲ್ಪ ಖಾರ ಎಲ್ಲ ಹಾಕೋದ್ರಿಂದ ಇನ್ನೊಂಚೂರು ಉಪ್ಪು ಬೇಕಾಗುತ್ತೆ. ನೋಡಿ ಪ್ರಿಯ ವೀಕ್ಷಕರೇ, ಇವತ್ತಿನ ಒಂದು ಹೆಸರು ಕಾಳು, ತೊಗರಿಬೇಳೆ, ಸಬ್ಬಸಿಗೆ ಸೊಪ್ಪು, ನುಗ್ಗೆ ಸೊಪ್ಪು ಹಾಕಿ ಮಾಡಿದಂಥ bassaru ಪಲ್ಯ ನಿಮಗೆ ಇಷ್ಟ ಆಗಿದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ. ಸಾರನ್ನು ನಾನೀಗೊಂದು ಕುದಿಯೋ ತನಕ ತೋರಿಸಿ ನನ್ನ ಈ ವಿಡಿಯೋ ಮುಗಿಸ್ತೀನಿ. ತುಂಬ ರುಚಿಯಾಗಿರುತ್ತೆ. ಆ ಸಾರು ತೆಳ್ಳಗೆ ಹಾಕ್ಕೊಂಡು ಬಿಸಿ ಬಿಸಿ ಅನ್ನಕ್ಕೆ ಪಲ್ಯ ಜೊತೆಗೆ ತಿಂತಾಯಿದ್ರೆ bassaru ಪಲ್ಯ ಎಷ್ಟು ತಿಂದರೂ ಬೇಜಾರಾಗಲ್ಲ. ವಾರಕ್ಕೆ ಒಂದ್ಸಲಿ ಅಂತೂ ಮಾಡ್ತೀವಿ. ಎಷ್ಟು ತಿಂದರು ಅಂದರೆ ದಿನ ತಿನ್ನೋಕ್ಕಾಗಲ್ಲ, ಬೇರೆ ಬೇರೆದಿರುತ್ತೆ. ವಾರಕ್ಕೊಂದ್ಸಲಿನಾದರೂ ನಾವು ನಾನಾ ಥರ ಸೊಪ್ಪುಗಳನ್ನು ಹಾಕ್ಕೊಂಡು ಬೇಳೆಕಾಳುಗಳನ್ನು ಹಾಕ್ಕೊಂಡು ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ, ಊಟದ ಖುಷಿ ಸಿಗುತ್ತೆ. ನೋಡಿ, ಈಗ ಈ ಬಸ್ಸಾರಿಂದು ಕಟ್ಟಿರುತ್ತಲ್ಲ, ಇದನ್ನು ಸಾರು ಮಾಡ್ಬೇಕಾದ್ರೆ ಇದಕ್ಕೆ ಸ್ವಲ್ಪ ವಸ್ತುಗಳನ್ನು ಸೇರಿಸ್ಕೋಬೇಕಲ್ಲ. ಅದಕ್ಕೆ ಒಂದು ಸಣ್ಣ ಪಾತ್ರೆಯನ್ನು ಹೀಗೆ ಒಲೆ ಮೇಲೆ ಇಟ್ಕೊಂಡು ಇದಕ್ಕೊಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ನೋಡಿ, ಅದಕ್ಕೆ ಒಂದು 2 ಟೊಮೊಟೊ ಮತ್ತು ಒಂದು ಸ್ವಲ್ಪ ಹುಣಸೆಹಣ್ಣು ಇಷ್ಟನ್ನು ಇದಕ್ಕೆ ಹಾಕೋದು. ಹಾಗೆ ಈಗ ನಾವು ಪಲ್ಯ ಬೇಳೆಕಾಳು ಎಲ್ಲ ಇರುತ್ತಲ್ಲ, ಅದನ್ನೊಂದು ಸ್ವಲ್ಪ ಈ ಸಾರು ಸ್ವಲ್ಪ ಮಂದ ಬರೋಕ್ಕೋಸ್ಕರ ಇದನ್ನು ಇದಕ್ಕೆ ಹಾಕೋದು. ಇದು ಚೆನ್ನಾಗಿ ಹಣ್ಣಂಗೆ ಬೇಯಬೇಕು. ಬೆಂದಮೇಲೆ ಇದನ್ನು ಚೆನ್ನಾಗಿ ಮಸ್ತು ಬಿಟ್ಟು ಆ ಕಟ್ಟು ಸಾರಿಗೆ ಸೇರಿಸ್ಕೊಂಡು ಆಮೇಲೆ ಅದಕ್ಕೆ ಇನ್ನೊಂದು ಬೆಳ್ಳುಳ್ಳಿ ಒಣಮೆಣಸಿನ್ಕಾಯಿ ಒಗ್ಗರಣೆ ಹಾಕೋಂಥದ್ದು. ನೋಡಿ, ಇದು ಬೇಯ್ಬೇಕಾದ್ರೆ ಸ್ವಲ್ಪ ಒಂಚೂರು ಕಟ್ಟಿರುತ್ತಲ್ಲ, ಈ ಕಟ್ಟನ್ನೇ ಸ್ವಲ್ಪ ಹಿಂಗೆ ಹಾಕೋದು. ಒಂದು 2 ನಿಮಿಷ ಪ್ಲೇಟ್ ಮುಚ್ಚಿಟ್ರೆ ಇದು ಹಣ್ಣಂಗೆ ಬೇಯುತ್ತೆ.
ಈ ಥರ ಪ್ಲೇಟ್ ಮುಚ್ಚಿಡೋದು. ನೋಡಿ, ಈಗ ಇದಕ್ಕೇನು ಟೊಮೊಟೊ ಹುಣಸೆಹಣ್ಣು ಹಾಕಿದ್ವಲ್ಲ, ಇದು ಸಾಂಬಾರು ಪುಡಿ. ದಿನ ಏನು ನಾವು ಸಾಂಬಾರು ಹುಳಿ ಮಾಡ್ತೀವಲ್ಲ ಅದರದ್ದೇ ಒಂದು ಸ್ಪೂನು, ಒಂದು ಅಥವಾ ಖಾರ ಎಷ್ಟು ಬೇಕೋ ಅಷ್ಟು 2 ಸ್ಪೂನು ಹಾಕೋದು. ಆಮೇಲೆ ಚೆನ್ನಾಗಿ ಮಸ್ತ್ ಬಿಟ್ಟು ನೋಡಿ, ಆಗ ತೋರಿಸಿರುವಂಥದ್ದೆಲ್ಲ ಮಸ್ತ್ ಬಿಟ್ಟು ಇದಕ್ಕೆ ಹಾಕಿರೋದು. ಆಮೇಲೆ ಸ್ವಲ್ಪ ಬೆಲ್ಲ, ಒಂಚೂರು ಬೆಲ್ಲ ಹಾಕ್ತಾಯಿದ್ದೀನಿ. ಹಾಗೆ ಒಂದೆರಡು ಎಸ್ಲು ಕರಿಬೇವು. ಇದೆಲ್ಲ ಆದ ನಂತರ ಒಂದು ಒಗ್ಗರಣೆ ಕೊಡೋದು. ಹಾಗೆ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕ್ತೀನಿ, ಇದು ಸಾರು ಕುದಿಬೇಕಾರೆ. ಇದು ಕಟ್ಟಿಗೆ ಒಂದು ಸ್ವಲ್ಪ ಹುಳಿ, ಒಂಚೂರು ಬೆಲ್ಲ, ಒಂಚೂರು ಖಾರ, ಒಂಚೂರು ಕರಿಬೇವು, ಕೊತ್ತಂಬರಿ, ಆಮೇಲೆ ಕಾಯಿ ತುರಿದು ಒಂಚೂರು ರಸ, ಹದವಾಗಿ ಉಪ್ಪು, ಇದೆಲ್ಲ ಹಾಕೋದ್ರಿಂದ ಜೊತೆಗೆ ಬೇರೆ ಪಲ್ಯ ಇರುತ್ತಲ್ಲ, ಬೇಳೆಕಾಳು ಸೊಪ್ಪಿನ ಪಲ್ಯ ಇರುತ್ತೆ. ಇದು ಸಾರು ಊಟಕ್ಕೂ ಹಾಕ್ಕೊಂಡು ಒಂದೊಂದು ಲೋಟ ಕುಡಿಲೂಬೋದು. ನೋಡಿ, ಇದು ಭಾರಿ ಮಂದ ಇರಲ್ಲ, ಹೀಗಿರುತ್ತೆ, ಒಳ್ಳೆ ಸುವಾಸನೆ ಇರುತ್ತೆ. ಈ ಚಳಿಗೆ ಈ ಬಸ್ಸಾರು ಪಲ್ಯ ಇವೆಲ್ಲ ಅಂದರೆ ಒಂದಿಷ್ಟು ಊಟನ ಸ್ವಾದಿಸಿ ಮಾಡೋಂಥದ್ದು. ನಾವು ಬಾಯಿ ಅರುಚಿ ಆಗಕ್ಕೆ ಬಿಡಬಾರ್ದು, ಹೇಗೆ ಬೇಕೋ ಹಾಗೆ ನಾವು ಮಾಡಿಬಿಟ್ರೆ ಇದು ಕೆಲಸ ಜಾಸ್ತಿ. ಇದು ತಿಳಿಸಾರು ಪಲ್ಯ ಆದರೂ ಕೆಲಸ ಜಾಸ್ತಿ. ಕೆಲಸ ಜಾಸ್ತಿ ಅಂತ ಬಿಟ್ಟರೆ ಒಂದೆರಡು ದಿನ ನಾವೇನೋ ಬೇಕಾಬಿಟ್ಟಿ ಮಾಡಿ ಊಟ ಮಾಡಿಬಿಟ್ರು ಬಾಯಿಗೆ ನಾಲ್ಗೆಗೆ ಟೇಸ್ಟ್ ಹೋದಂಗೆ ಆಗ್ಬಿಡುತ್ತೆ, ಮತ್ತು ಏನು ತಿನ್ನೋದು ಅಂತ ಹುಡ್ಕಾಡಂಗಾಗುತ್ತೆ. ಹಾಗಾಗಿ ನಾಲ್ಗೆಗೆ ಅರುಚಿ ಆಗದಿರೋ ಹಾಗೆ ನೋಡಿಕೊಂಡು ಇದೆಲ್ಲ ಸ್ವಲ್ಪ ಕೆಲಸ ಆದರೂ ಪರವಾಗಿಲ್ಲ, ಏನು ಇವೆಲ್ಲ ವಸ್ತು ಇರೋಂಥದ್ರೊಳಗೆ ಮಾಡೋಂಥದ್ದು. ಈಗ ಇದಕ್ಕೆ ಇದು ಎಲ್ಲ ಆಯಿತು, ಸಾರಿಂದೆಲ್ಲ ಮುಗೀತು. ಇದಕ್ಕೆ ಒಂದು ಬೆಳ್ಳುಳ್ಳಿ, ಒಂದೆರಡು ಬೇಳೆ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರ್ತೀನಿ ಅಷ್ಟೇ, ಇನ್ನೇನು ಒಗ್ಗರಣೆಗೆ ಇನ್ನೇನು ಹಾಕಲ್ಲ. ಒಂದು ಇಷ್ಟು ಬೆಳ್ಳುಳ್ಳಿ ಜಜ್ಕೋಬೇಕು, ಒಂದು ಮೆಣಸಿನ್ಕಾಯಿ ಮುರಿದು ಒಂದೆರಡು ಸ್ಪೂನು ಎಣ್ಣೆ ಬಾಣಲಿ ಅಥವಾ ಸಣ್ಣದು ಯಾವ್ದಾದ್ರು ಒಂದು ಪಾತ್ರೆ ಅದರಲ್ಲಿ ಹಾಕಿಬಿಟ್ಟು ಇದಕ್ಕೆ ಒಗ್ಗರಣೆ ಹಾಕಿಬಿಟ್ರೆ bassaru ಪಲ್ಯ ಇದು ಒಂದು ಮಾಡೋ ವಿಧಾನ ತೋರಿಸ್ದಂಗೆ ಆಯಿತು.
ಈ ಬಸ್ಸಾರಿಗೆ ಲಾಸ್ಟ್ ನಾವು ಕೊಡೋ ಬೆಳ್ಳುಳ್ಳಿ ಒಗ್ಗರಣೆ ಇದೆ ನೋಡಿ, ಅದೇ ಭಾರಿ ರುಚಿ ಕೊಡೋಂಥದ್ದು. ಹಾಗಾಗಿ ಸಪ್ರೇಟಾಗಿ ಇದನ್ನು ಬೆಳ್ಳುಳ್ಳಿ ಒಂದು ಒಗ್ಗರಣೆ ಮಾಡೋದು. ಸ್ವಲ್ಪ ಕೆಂಪುಗೆ ಕಾದರೆ ಒಳ್ಳೆಯದಿದು. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, bassaru ಪಲ್ಯ. ಇಂದಿನ ನನ್ನ ರೆಸಿಪಿ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ನನ್ನ ಈ ವಿಡಿಯೋ ಮುಗಿಸ್ತಿದ್ದೀನಿ. Thank you so much, ಧನ್ಯವಾದಗಳು. ಒಗ್ಗರಣೆ ಹಾಕ್ತಿದ್ದಂಗೆ ಪ್ಲೇಟನ್ನು ಒಂದು ನಿಮಿಷ ಮುಚ್ಚಿಟ್ಬಿಟ್ರೆ ಅದು ಅದರದ್ದು ಸುವಾಸನೆ ಎಲ್ಲ ಅದರಲ್ಲೇ ಹರಡ್ಕೊಳ್ಳುತ್ತೆ.